Sri Basava TV ವೀಕ್ಷಕರಿಗೆಲ್ಲ ಸತ್ಯಶ್ರೀಯ ವಿನಮ್ರಪೂರ್ವಕ ನಮಸ್ಕಾರಗಳು. ಸರ್ವರಿಗೂ ಶರಣು ಶರಣಾರ್ಥಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬರ್ತಾರೆ, ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ನಮಸ್ಕಾರ. ಶರಣ್ ಶರಣ.
ಅಮ್ಮ, ನಿಮ್ಮ ಪರಿಚಯ ಹೇಳಿ ಅಮ್ಮ.
ರಾಜೇಶ್ವರಿ ಅಂತ,
ರಾಜೇಶ್ವರಿ ಅವರ, ಎಲ್ಲಿಂದ ಬಂದಿದ್ದೀರಾ?
ಸಂಜಯ್ ನಗರ.
ಬೆಂಗಳೂರಿನ ಸಂಜಯ್ ನಗರದಿಂದ ಬಂದಿದ್ದೀರಾ.
ಬೆಂಗಳೂರು ಸಂಜಯ್ ನಗರ.
ಓಕೆ, ನಮ್ಮ ಖಾನಾವಳಿ ಅಲ್ಲಿ ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ?
ಎಣ್ಣೆಗಾಯಿ ಮತ್ತು ಬಿಳಿ ಹೋಳಿಗೆ.
ಎಣ್ಗಾಯಿ ಮತ್ತೆ ಬಿಳಿ ಹೋಳಿಗೆ, ಉತ್ತರಕರ್ನಾಟಕ ಶೈಲಿದು ಅಲ್ವಾ?
ಬಿಳಿ ಹೋಳಿಗೆ. ಹ್ಞೂ ಹೌದು,
ಓಕೆ, ಸೊ ಫಸ್ಟ್ ಯಾವ್ದು ಮಾಡ್ತೀರಾ?
ಎಣ್ಗಾಯಿ ಮಾಡ್ತಾಯಿದ್ದೀನಿ ಮೊದಲು.
ಫಸ್ಟು ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ಅಲ್ವಾ?
ಹ್ಞೂ ಬದನೆಕಾಯಿ ಎಣ್ಗಾಯಿ.
ಓಕೆ, ನೀವು ಉತ್ತರ ಕರ್ನಾಟಕದವರಾ?
ಇಲ್ಲ ಇಲ್ಲ, ನಾವು ದೊಡ್ಡಬಳ್ಳಾಪುರ ಗೌರಿಬಿದನೂರು ಹತ್ರ.
ಹೌದಾ?
ಹ್ಞೂ ನಮ್ಮ ಯಜಮಾನ್ರಿಗೆ ಯಾರೋ ಫ್ರೆಂಡ್ ಹೇಳಿದ್ರಂತೆ, ಅವ್ರು ಬಂದು ನನಗೆ ಹೇಳಿದ್ರು, ನಾನು ಅದು ನೋಡಿ ಮಾಡ್ತಾಯಿದ್ದೀನಿ.
ಮತ್ತೆ ಇದು ಎಣ್ಗಾಯಿ ಎಲ್ಲಿ ಕಲ್ತ್ರಿ? ಹಾ ಹಾ, ಹೌದಾ? ಓಕೆ, ನಿಮ್ಮ ಪತಿರಾಯರು ಮಡದಿಗೆ ಹೇಳಿಕೊಟ್ಟಿದ್ದು.
ಹ್ಞೂ ಹೌದು
ಓಕೆ, ಎಲ್ಲರೂ ಹೆಂಡತಿಯರೇ ಕಲ್ತಿರ್ತಾರೆ. ಇವತ್ತೇನೋ ಒಂದು ಸ್ಪೆಷಲ್ ಆಗಿ ನಿಮ್ ಗಂಡ ಹೇಳ್ಕೊಟ್ಟಿದ್ದ ಅಡುಗೆ ಮಾಡ್ತಾ ಇದ್ದೀರಾ.
ಹೌದು. ಹಾಂ ಹೌದು. ಹ್ಞೂ
ಓಕೆ, ಹೇಳಿ ಬಂದಿದ್ದೀರಾ ಇಲ್ಲಿ ಖಾನಾವಳಿಗೆ ಬಂದಿದ್ದು?
ಹಾಂ, ಹೇಳಿ ಬಂದಿದ್ದೀವಿ,
ಸೊ ಕಾಯ್ತಾ ಇರ್ತಾರೆ ನಾನು ಹೇಳ್ಕೊಟ್ಟಿದ್ದು ಹೇಗೆ ಮಾಡ್ತಾಳೆ ಅಂತ.
ಮಾಡ್ತೀವಿ. ಹೌದು.
ಓಕೆ, ಹಾಗಾದ್ರೆ ಶುರು ಮಾಡೋಣ. ಏನೆಲ್ಲ ಸಾಮಗ್ರಿಗಳು ಬೇಕು?
ಇವಾಗ ಜೀರಿಗೆ, ಧನಿಯಾ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಗಸಗಸೆ, ಅರಿಶಿನ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ, ಉಪ್ಪು, ಇಷ್ಟು ಒಂದು ಸ್ವಲ್ಪ ಮಿಕ್ಸಿ ಜಾರ್ ಬೇಕು.
ಹ್ಮ್ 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 ಓಕೆ. ಹ್ಮ್ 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 ಓಕೆ, ಇದಿಷ್ಟು ಸಾಮಗ್ರಿಗಳು.
ಜಾರ್ ಕೊಟ್ಟು ಎಲ್ಲ ಹಾಕು. ಹ್ಞೂ
ಮತ್ತೆ ಈಗ ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀರಾ?
ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೀರಲ್ಲಿ ಇಟ್ಕೋಬೇಕು.
ಹ್ಮ್ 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 ಹ್ಮ್
ಕಟ್ಬಿಟ್ಟು ಒಂದು 2 ಗಂಟೆ 3 ಗಂಟೆ ಟೈಮ್ ಮುಂಚೆನೇ ಕಟ್ ಮಾಡಿಟ್ಟು ನೀರಲ್ಲಿ ಇಟ್ಕೊಂಡ್ರೆ ಅದು ಒಂಥರ ಕಪ್ಪಗಾಗಲ್ಲ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು, ಒಂದ್ 2ರಿಂದ 3 ಗಂಟೆನೇ ಇಟ್ಕೋಬೇಕಾಗುತ್ತಾ?
ಅಲ್ಲ, ಇಲ್ಲಾಂದ್ರೆ ಅರ್ಧ ಗಂಟೆ ಮುಂಚೆನೂ ಮಾಡ್ಕೋಬೋದು, ಯಾಕಂದ್ರೆ ಕಪ್ಪಗಾಗ್ಬಿಡುತ್ತಲ್ಲ ನೀರಲ್ಲಿ ಹಾಕಿರ್ಲಿಲ್ಲ ಅಂದರೆ.
ಸಾಕು. ಹ್ಮ್ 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 ಓಕೆ.
ನೀರಲ್ಲಿ ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಇವಾಗ ಅದು ಮಸಾಲೆಲ್ಲ ಮಾಡಿ ಇದಕ್ಕೆ ತುಂಬಿಟ್ಟು ಫ್ರೈ ಮಾಡಬೇಕು.
ಓಕೆ, ಸರಿ, ಶುರು ಮಾಡೋಣ. ಏನ್ ಬೇಕು ಫಸ್ಟ್ ನಿಮ್ಗೆ?
ಮೊದಲು ಜಾರ್ ಕೊಡಿ.
ಸೊ ಈಗ ಫಸ್ಟು ಅದರದ್ದು ಮಸಾಲೆ ಮಾಡ್ಕೊಂಡ್ಬಿಡೋದಲ್ವಾ?
ಧನಿಯಾ
ಓಕೆ, ಎಷ್ಟೆಷ್ಟು ಸ್ಪೂನ್ ಹಾಕ್ತೀರಾ ಅಂತ ಹೇಳಿ.
ಒಂದೆರಡು, 1 ಸ್ಪೂನ್, 2 ಸ್ಪೂನು ಅಥವಾ 3 ಸ್ಪೂನು, ಅಂದರೆ ನಾವು ಬದನೆಕಾಯಿ ಎಷ್ಟು ಹಾಕಿರ್ತೀವಿ ಅದ್ರ ಮೇಲೆ ಡಿಪೆಂಡು.
ಎಷ್ಟು ಬದನೆಕಾಯಿ ತಗೊಂಡಿದ್ದೀರಮ್ಮ?
ಒಂದು 1/4 kg ತೊಗೊಂಡಿದ್ದೀನಿ.
ಓಕೆ, ಸರಿ.
ಜೀರಿಗೆ ಇದೊಂದು ಅರ್ಧ ಸ್ಪೂನು ಅಥವಾ 1 ಸ್ಪೂನು.
ಓಕೆ. ಹ್ಮ್ ಹ್ಮ್
ಗಸಗಸೆ, ಬೆಳ್ಳುಳ್ಳಿ ಒಂದು 4-5 ಅಷ್ಟೇ ಬೆಳ್ಳುಳ್ಳಿ, ಹೆಚ್ಚಾಗಿ ಬೇಕಾಗಲ್ಲ.
ಸರಿ. ಓಕೆ,
ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ.
ಹಸಿಮೆಣಸು. ಹ್ಮ್
ಇದು ವೆರೈಟಿ. ಎಲ್ಲರೂ ಒಣ ಪುಡಿ ಹಾಕಿ ಮಾಡ್ತಾರೆ, ಇದು ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಸಿದು, ಪ್ರತಿಯೊಂದು ಹಸಿದೇನೆ.
ಹ್ಮ್ ಹ್ಮ್
ಧನಿಯಾ, ಜೀರಿಗೆ ಪ್ರತಿಯೊಂದು ಹಸಿದು ಹಾಕಿ ಮಾಡ್ತಾಯಿದ್ದೀನಿ.
ಓಕೆ.
ಇದು ಒಂಥರ ಡಿಫ್ರೆಂಟ್ ಇದೆ.
ಹಾಂ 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 ಓಕೆ, ನೋಡೋಣ ಹೇಗಾಗುತ್ತೆ ಅಂತ.
ಒಂದು 4-5 ಖಾರಕ್ಕೆ ತಕ್ಕನಾಗಿ ಎಷ್ಟು ಖಾರ ಬೇಕು ಅಷ್ಟು ನೋಡಿಕೊಂಡು.
ಸರಿ ಸರಿ.
ಉಪ್ಪು, ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಮ್ ಹ್ಮ್
ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು.
ಓಕೆ, ಚೆನ್ನಾಗಿ ಸಣ್ಣ ಸಣ್ಣ ಕಟ್ ಮಾಡಿದ್ದೀರಲ್ವಾ? ಸರಿ,
ಇಷ್ಟು ಹಾಕಿ ರುಬ್ಕೋಬೇಕು. ಕೊಬ್ಬರಿ ಒಂದು ಸ್ವಲ್ಪ.
ಓಕೆ, ಎಲ್ಲ ಹಾಕಿದ್ದೀರಾ?
ಎಲ್ಲ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೇಕು ಇವಾಗ.
ಓಕೆ, ಹೌದಾ, ಸರಿ. ಇವಾಗ ನೀರು ಇದಕ್ಕೆ ಹಾಕೊಂಡ್ಬಿಡ್ತೀರಾ?
ನೀರು ಕೊಡಿ.
ಹಾಕ್ಲಾ ಸ್ವಲ್ಪ ನೀರು?
ಸ್ವಲ್ಪ. ಸ್ವಲ್ಪ ಹಾಕಿ. ಸಾಕು.
ಸಾಕಾ?
ಸಾಕು.
ಸೊ ನೀವು ಹೇಳಿದ ಪ್ರಕಾರ ಇದನ್ನ ಆಕ್ಚುಲಿ ಎಣ್ಗಾಯಿ ಮಾಡುವಂಥದ್ದು ಅಂದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಎಲ್ಲ ಹುರ್ಕೊಂಡು ಫ್ರೈ ಮಾಡಿಬಿಟ್ಟು ಮತ್ತೆ ಪುಡಿ ಮಾಡ್ತಾರೆ.
ಹ್ಞೂ ಹ್ಞೂ ಹುರ್ಕೊಂಡು. ಹ್ಞೂ ಹ್ಞೂ
ನೀವಿದೆಲ್ಲ ಅದಕ್ಕೆ ಒಂದು ಹಸಿ ಮಾಡಿದ್ದೀರಾ ಇದರಲ್ಲ, ಅದರಲ್ಲೇ ಒಂದು ಬೇರೆ ರೀತಿಯ ಎಣ್ಗಾಯಿ.
ಹಸಿದೆ ಮಾಡ್ತಾಯಿದ್ದೀನಿ, ಹಸಿದೆ. ಬೇರೆ ಥರ. ಬೇರೆ ರೀತಿಯ ಒಂದು ಎಣ್ಣೆಗಾಯಿ
ಓಕೆ ಓಕೆ, ಇದು ಉತ್ತರ ಕರ್ನಾಟಕ ಶೈಲಿಗಿಂತ ಸ್ವಲ್ಪ ವಿಭಿನ್ನವಾಗಿ ಒಂದು ಬೇರೆ ರುಚಿ ಕೊಡ್ಲಿಕ್ಕೋಸ್ಕರ.
ಸ್ವಲ್ಪ ವಿಭಿನ್ನವಾಗಿದೆ. ಹೌದು.
ಓಕೆ, ಸರಿ, ಮಿಕ್ಸಿಗೆ ಹಾಕೊಂಡ್ಬಿಡೋಣಲ್ಲ.
ಹ್ಞೂ
ಚೆನ್ನಾಗಿ ಒಂಥರ ಹಸಿರು ಚಟ್ನಿ ಥರ ರೆಡಿ ಆಗಿಬಿಟ್ಟಿದೆ.
ಹ್ಞೂ ಚಟ್ನಿ ಆಗಿದೆ.
ಹಸಿಮೆಣಸು ಹಾಕಿದ್ದೀರಾ ಎಲ್ಲ.
ಹ್ಞೂ
ಯೂಶಲಿ ನೀವು ಹೇಳಿದಾಗೆ ಕೆಂಪು ಕಲರ್ ಇರುತ್ತೆ ಮಸಾಲೆ ಅಲ್ವಾ?
ಹೌದು ಹೌದು. ಒಂದು ಪ್ಲೇಟ್ ಕೊಡಿ ಬದನೆಕಾಯಿ ಹಾಕೋದಕ್ಕೆ.
ಓಕೆ, ಬದನೆಕಾಯಿ ರೆಡಿ ಮಾಡ್ಕೊಂಡ್ಬಿಡ್ತೀರಾ?
ರೆಡಿ ಮಾಡ್ಕೊಂಡು.
ಓಕೆ ಓಕೆ, ಸರಿ. ಇದಿವಾಗ ಇದೇ ಬದನೆಕಾಯಿ ಮಾಡೋದಾ ಅಥವಾ ಬೇರೆ ಬದನೆಕಾಯಿ ಸಣ್ಣ ಸೈಜಿದ್ದು ಬದನೆಕಾಯಿ ಸಿಕ್ಕಿದ್ರೆ ಮಾಡ್ಬೋದಾ?
ಚಿಕ್ಕ ಸೈಜ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಸಿಗ್ಲಿಲ್ವಾ ಈಗ?
ಸಿಗಲಿಲ್ಲ.
ಓಕೆ, ಯಾವ್ದು ಮಾರ್ಕೆಟಲ್ಲಿ ಇರುತ್ತೋ ಅದ್ರಲ್ಲಿ ಮಾಡೋದು.
ಇದನ್ನು ಈಗ ಫಿಲ್ ಮಾಡೋದೆಲ್ಲ ಇಲ್ಲ, ಕೈಯಲ್ಲೇ ಮಾಡ್ತೀನಿ.
ಸ್ಪೂನ್ ಬೇಕಾ? ಹಾಗೆ ಕೈಯಲ್ಲೇ ಮಾಡಿಬಿಡೋದು.
ಈ ಥರ ಫುಲ್ಲು ಫಿಲ್ ಮಾಡಬೇಕು.
ಹ್ಞೂ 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 ಓಕೆ.
ಫಿಲ್ ಮಾಡಿ ಹಿಂಗೆ ಇಡಬೇಕೆಲ್ಲನೂ.
ಹ್ಞೂ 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 ಮನೇಲಿ ಒಂದ್ಸತಿ ನಿಮ್ಮ ಮನೆಯವ್ರು ಮಾಡಿಕೊಟ್ರಾ ಇದನ್ನ?
ಎಣ್ಗಾಯಿ ನಾನು ಮಾಡ್ತೀನಿ, ಅದು ಬಿಳಿ ಹೋಳಿಗೆ ಮಾತ್ರ ನನಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಹಾಂ ಹಾಂ, ಇದನ್ನ ಅವ್ರು ಹೇಳಿದ್ರು, ನೀವು ಮಾಡಿದ್ರಿ.
ನಮ್ಮನೆ ಮಾಡಿದ್ದೀನಿ.
Okay okay.
ಬಿಳಿ ಹೋಳಿಗೆ ಮಾತ್ರ ನಮ್ಮ ಮನೆಯವ್ರು ಹೇಳ್ಕೊಟ್ಟಿದ್ದು.
ಹ್ಞೂ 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 ಮತ್ತೆ ಯಾರೆಲ್ಲ ಇದ್ದೀರಾ ಮನೇಲಿ?
ಮನೆಗೆ ನಾನು ನಮ್ಮ ಮನೆಯವರು, ನಮ್ಮ ಎರಡು ಹೆಣ್ಮಕ್ಳಿದ್ದಾರೆ ಇಬ್ಬರು.
ಹ್ಞೂ ಹ್ಞೂ ಹೌದಾ? ಎಷ್ಟು ದೊಡ್ಡವರು ಮಕ್ಕಳು?
ಒಬ್ಬಳು ಸೆಕೆಂಡ್ PUC ಮುಗ್ದಿದೆ, ಇವಾಗ ಫಾರ್ಮಸಿಗೆ ಟ್ರೈ ಮಾಡ್ತಿದ್ದಾಳೆ, CETಗೋಸ್ಕರ ವೆಯ್ಟಿಂಗ್ ಮಾಡ್ತಿದ್ದಾಳೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಇನ್ನವಳು 9ನೇ ಕ್ಲಾಸು.
ಮತ್ತೆ ಅಡುಗೆ ಎಲ್ಲ ಮಾಡ್ತೀರಾ ಹೊಸ ರುಚಿಗಳನ್ನೆಲ್ಲ?
ಹಾಂ, ಅವೆಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ ಖಾನಾವಳಿ ಎಲ್ಲ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ,
ಹ್ಞೂ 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 ಟ್ರೈ ಮಾಡಿದ್ದೀರಾ ಕೆಲವೊಂದಾದರೂ?
ಕೆಲವೊಂದು ಟ್ರೈ ಮಾಡಿದ್ದೀನಿ.
ಹ್ಞೂ ಹ್ಞೂ
ಡಿಫ್ರೆಂಟ್ ಡಿಫ್ರೆಂಟಾಗಿ ಬರೋದೆಲ್ಲ ನೋಡಿ ನೋಡಿ ಕಲಿತು ಮನೆಗೆ ಹುಡುಗರು ಮಾಡಿ ನನಗಿಷ್ಟ ಇಲ್ಲ ಅಂದ್ರೆ ಹುಡುಗರಾದ್ರು ಕೇಳೇ ಕೇಳ್ತಾರೆ.
ಓಕೆ, ಇಷ್ಟ ನಿಮಗೆ?
ಅದು ಎಲ್ಲರ ಮನೆಗೆ ಮಾಡ್ತಾರೆ, ನೀನು ಮಾಡಮ್ಮ ನೀನು ಮಾಡಮ್ಮ ಅಂತಾರಲ್ಲ, ಅದರಿಂದ ಮಾಡಿಕೊಡ್ತೀನಿ ಮನೆಗೆ ಅವರಿಗೆ.
ಹೌದೌದು. ಹ್ಞೂ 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 ಹೌದು. ಹ್ಞೂ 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 ಓಕೆ ಓಕೆ.
ದಿನ ಒಂದೇ ಥರದ ತಿಂಡಿಗಳಂದ್ರೆ ಬೇಜಾರು.
ಹೌದು, ಬೇಜಾರು ಅವ್ರಿಗೂ.
ಹೌದೌದು. ಮತ್ತೆ ರೆಡಿಮೇಡ್ ತಿಂಡಿಗಿಂತ ಈ ಥರ ಎಲ್ಲ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ ಅಂತ.
ಹೌದು ಹೌದು.
ಹ್ಮ್ ಹ್ಮ್. ಈಗ ಇದನ್ನ ಏನ್ ಮಾಡ್ಕೊಳ್ಳೋದು ಇವಾಗ? ಎಲ್ಲ ಸ್ಟಫ್ ಮಾಡಿದ್ರೆ ಕುಕ್ಕರಲ್ಲಿ ಇದನ್ನ ಬೇಯಿಸ್ಕೊಳ್ಳೋದಾ?
ಇವಾಗ ಕುಕ್ಕರು ಫ್ರೈ ಫ್ರೈ ಮಾಡೋದು.
ಓಕೆ, ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕಲ್ಲ.
ಹ್ಞೂ
ರಾಜೇಶ್ವರಿ ಅವರೇ, ಮಸಾಲೆಗಳನ್ನ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ದೀರಾ ಬದನೆಕಾಯಿಗೆ, ಇನ್ನೇನ್ ಮಾಡೋದು?
ಹೌದು, ಕುಕ್ಕರ್ ಬೇಕು.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ, ಸ್ಟವ್ ಹಚ್ಚುತ್ತೀನಿ.
ಓಕೆ.
ಕುಕ್ಕರ್ ಎಣ್ಣೆ ಕೊಡಿ,
ಇದು ಎಣ್ಣೆ ಎಷ್ಟು ಹಾಕ್ತೀರಾ?
ಸ್ವಲ್ಪ ಹಾಕಬೇಕು, ಒಂದು 4-5 ಸ್ಪೂನು
ಓಕೆ ಓಕೆ, ಅಷ್ಟೇ ಸಾಕಾ? ಯೂಶಲಿ ಎಣ್ಗಾಯಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ, ಯಾಕಂದ್ರೆ ಅದು ಎಣ್ಗಾಯಿ ಅಂದ್ರೆ ಎಣ್ಣೆ.
ಸಾಕು ಸಾಕು. ಸ್ವಲ್ಪ ಫ್ರೈ ಆಗೋವರೆಗೂ ಅಷ್ಟೇ, ಆಮೇಲೆ ನೀರು ಹಾಕ್ತೀವಿ ಅದಕ್ಕೆ ಒಂದು ಸ್ವಲ್ಪ. ಈ ಮಸಾಲೆ ಜೊತೆಗೆ ನೀರು ಹಾಕ್ತೀವಿ.
ಓಕೆ, ಹೌದಾ? ಇದು ಸ್ವಲ್ಪ ಬೇರೆನೆ. ಇಲ್ಲಿ ಯೂಶಲಿ ಬಾಣ್ಲೆಯಲ್ಲಿ ಬೇಯಿಸ್ತಾರಲ್ವಾ ಎಣ್ಗಾಯಿ ಅಂದ್ರೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆಲಿ ಬೇಯಬೇಕು ಅಂತ.
ಹ್ಞೂ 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 ಇಲ್ಲ ಇಲ್ಲ, ಸ್ವಲ್ಪ ಇದು ಫುಲ್ ಫ್ರೈ ಆಗೋವರೆಗೂ ಅಷ್ಟೇ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇದಾಗೋವರೆಗೂ ಅಷ್ಟೇ ಮೇಲೆಲ್ಲ.
ಇದೆಲ್ಲದು ಸ್ವಲ್ಪ ಬೇರೆ. ಸರಿ ಸರಿ, ಓಕೆ.
ಸಾಸಿವೆ,
ಹ್ಮ್
ಸ್ವಲ್ಪ ಎಣ್ಣೆ ಕಾಯಿಲಿ.
ಹ್ಮ್ ಹ್ಮ್. ಇದು ಸ್ವಲ್ಪ ನೀವು ಮೆಥಡ್ ಎಲ್ಲ ಚೇಂಜ್ ಮಾಡ್ತಿದ್ರ. ಯೂಶಲಿ ಕುಕ್ಕರಲ್ಲಿ ಬೇಯಿಸೋದಿಲ್ಲ ಅಂತ ಅನ್ಕೊಂತೀನಿ ಅಲ್ವಾ?
ಹ್ಞೂ
ಯೂಶಲಿ
ಇಲ್ಲ, ಸಾಮಾನ್ಯ ನಾವೆಲ್ಲ ಮನೇಲೆಲ್ಲ ಕುಕ್ಕರಲ್ಲೇ ಮಾಡೋದು, ಮಾಡ್ತೀವಿ ಕುಕ್ಕರಲ್ಲಿ.
ಅಲ್ಲ, ಎಣ್ಗಾಯಿನ ಕುಕ್ಕರಲ್ಲೇ ಮಾಡೋದಾ?
ಒಂದು ವಿಸಿಲ್ ಹೊಡ್ಸ್ಬೇಕಷ್ಟೆ, ತುಂಬ ಹೊಡ್ಸಿದ್ರೆ ಒಂಥರ ಪಾಯಸ ಪಾಯಸ ಆದಂಗೆ ಆಗ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ.
ಓಕೆ ಓಕೆ. ಹಾ, ತುಂಬ ಬೆಂದ್ಬಿಡುತ್ತೆ. ಹಾ ಹಾ, Okay okay okay.
ಒಂದು ವಿಸಿಲ್ ಹಾಕ್ಸೋ ಸಾಕು. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ,
ಹ್ಮ್ ಹ್ಮ್. ಓಕೆ.
ಕರಿಬೇವು,
ಹಾಕೊಳ್ಳಿ.
ಬದನೆಕಾಯಿ ಹಾಕ್ತೀನಿ.
ಹ್ಮ್ ಹ್ಮ್. ನೀವು ಅಷ್ಟು ಜೋರಾಗಿ ಹಿಂಗೆ ಹಾಕಿದ್ರೆ ಎಲ್ಲ ಮಸಾಲೆ ಬಿದ್ದೋಗಲ್ವಾ?
ಇಲ್ಲ ಇಲ್ಲ,
ಹೌದಾ? ಏನೋ ನಮ್ಗೆ ನೀವು ಹಂಗೆ ಹಾಕುವಾಗ ಎಲ್ಲಿ ಮಸಾಲೆ ಎಲ್ಲ ಹೋಗ್ಬಿಡುತ್ತೆ ಅಂತ ಅನ್ಕೊಂತೀವಿ, ಇಲ್ವಾ?
ಹ್ಞೂ ಇಲ್ಲ.
ಅದೊಂದ್ಸತಿ ಕಲ್ಸ್ಬಿಡ್ಬೋದಾ?
ಹ್ಞೂ,
ಹ್ಮ್ ಹ್ಮ್ ಹ್ಮ್
ಒಂದು 2 ಸೆಕೆಂಡ್ 3 ಸೆಕೆಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಇವಾಗ ಎಣ್ಣೆ ಎಲ್ಲ ಆಗಿದೆ ಸುತ್ತಲೂ ಬದನೆಕಾಯಿಗೆ.
ಓಕೆ, ಚೆನ್ನಾಗಿ ಶೈನಿಂಗ್ ಬರ್ತಾ ಇದೆಯಾ?
ಹ್ಞೂ, ಶೈನಿಂಗ್ ಬರ್ತಾ ಇದೆ, ಎಣ್ಣೆ ಎಲ್ಲ ಆಗಿದೆ ನೋಡಿ, ಎಣ್ಣೆ ಎಲ್ಲ ಆಗಿದೆ, ಕಾಣಿಸ್ತಾ ಇದೆಯಾ?
ಓಕೆ, ಸರಿ. ಹ್ಮ್ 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 ಹ್ಮ್. ಹಾ, ಕಾಣಿಸ್ತಾ ಇದೆ ಚೆನ್ನಾಗಿ ಎಣ್ಣೆದು ಶೈನಿಂಗ್.
ಹಾಂ ಹಾಂ ಹಾಂ, ಅದೇ ಅದೇ, ಹೌದು.
ಎಣ್ಗಾಯಿ ಅಂದ್ರೆ ಅಲ್ಲಿ ಎಣ್ಣೆ ಬಂದಿರ್ಬೇಕು ಒಂದು ಹೊರಗಡೆ ಲೇಯರ್ ಅಲ್ಲಿ ಅಲ್ವಾ?
ಹಾಂ, ಆಮೇಲೆ ಮೇಲೆ ಒಂಥರ ಬ್ರೌನ್ ಕಲರ್ ಬಂದಿರುತ್ತೆ ಎಣ್ಣೆಗೆ ಉಪ್ಪು.
ಹ್ಮ್, ಕಾಣ್ತಾ ಇದೆ. ಹೌದು.
ಇದಾದಮೇಲೆ ಮಸಾಲೆನ ನೀರಲ್ಲಿ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಡ್ಬೇಕು.
ಓಕೆ, ತಗೊಂಬಿಡಿ.
ಸ್ವಲ್ಪ ನೀರು ಬೇಕು. ಹ್ಞೂ, ಸಾಕು ಸಾಕು.
ಸಾಕಾ?
ಸಾಕಾಗತ್ತಾ ಅಷ್ಟು ನೀರು? ಒಂದು ಬೌಲಿನಷ್ಟು ನೀರು ಹಾಕೊಳ್ಳೋದು.
ಸಾಕಾಗುತ್ತೆ ಸಾಕಾಗುತ್ತೆ.
ಇನ್ನು ಮುಚ್ಚಳ ಮುಚ್ಚು ವಿಸಿಲ್ ಹೊಡ್ಸೋದು ಅಷ್ಟೇ.
ಮುಚ್ಚಳ ಕ್ಯಾಪ್ ಹಾಕ್ಬಿಟ್ಟು ವಿಸಿಲ್, ಒಂದು ವಿಸಿಲ್ ಹೊಡ್ಸೋದಷ್ಟೆ ಅಷ್ಟೇ,
ಓಕೆ ಓಕೆ, ಇದು ಸ್ವಲ್ಪ ಈಸಿ ಮೆಥಡ್ ನೀವು ಮಾಡೋದು.
ಈಸಿ ಮೆಥಡ್.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಗಟ್ಟಿ ಆಗಬೇಕಿದು, ನೀರಿರೋ ಅಂಶ ಒಂದು ಸ್ವಲ್ಪ ಒಂದು 10 ನಿಮಿಷ ಬಿಟ್ಟರೆ ಗಟ್ಟಿ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಕ್ಯಾಪ್ ಹಾಕ್ಬಿಟ್ಟು ವಿಸಿಲ್ ಹೊಡ್ಸೋದು.
ಓಕೆ, ಈಗ ಕ್ಯಾಪ್ ಹಾಕೋದಕ್ಕೆ ಮುಂಚೆ ಸ್ವಲ್ಪ ಗಟ್ಟಿಯಾಗಕ್ಕೆ ವೆಯ್ಟ್ ಮಾಡಬೇಕು.
ಗಟ್ಟಿ ಆಗೋವರೆಗೂ ಬಿಡಬೇಕು, ಯಾಕೆಂದ್ರೆ ನೀರಂಶ ಇರುತ್ತಲ್ಲ, ಸ್ವಲ್ಪ ಅದೆಲ್ಲ ಹೀರ್ಕೋಬೇಕು ಬದನೆಕಾಯಿ.
ಹ್ಮ್ ಹ್ಮ್ ಸ್ವಲ್ಪ ಹಾಗಾದ್ರೆ ಉರಿ ಜಾಸ್ತಿ ಮಾಡ್ಬೋದಾ?
ಜಾಸ್ತಿ ಮಾಡ್ತಾರೆ. ಹ್ಞೂ
ಹ್ಮ್ ಹ್ಮ್ ಹ್ಮ್. ಮತ್ತೆ ರಾಜೇಶ್ವರಿ ಅವರೇ, ಏನ್ ಮಾಡ್ತೀರಾ ನಿಮ್ಮ ಬಿಡುವಿನ ವೇಳೆಯಲ್ಲೆಲ್ಲ? ಈಗ ಅಡುಗೆ ಎಲ್ಲ ಮಾಡ್ತೀನಿ ಮಕ್ಕಳಿಗೋಸ್ಕರ ಅಂತ ಹೇಳಿದ್ರಿ, ಬೇರೆ ಯಾವ ರೀತಿ ನೀವು ಎಂಗೇಜ್ ಆಗಿರ್ತೀರಾ?
ಹ್ಞೂ ಹ್ಞೂ
ಬೇರೆ ಏನ್ ಮಾಡ್ತೀರಾ?
ಸಂಜೆ ನಗರದಲ್ಲಿ ಅಕ್ಕನ ಬಳಗ ಅಂತ ಒಂದು ಗ್ರೂಪ್ ಓಪನ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ನಾವು ವಚನಗಳು ಹೇಳೋದು ಅಥವಾ ಯಾವ್ದಾದ್ರು ಗೇಮ್ಗಳು ಇಟ್ಟರೆ ಗೇಮ್ಗಳು ಆಡೋದು, ಅವೆಲ್ಲ ಪ್ರೋಗ್ರಾಮ್ ಎಲ್ಲ ಮಾಡ್ಕೊತೀವಿ.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರು ವಯಸ್ಸಾಗಿರೋರು, ಚಿಕ್ಕ ವಯಸ್ಸಿರೋರು, ದೊಡ್ಡ ವಯಸ್ಸು, ತುಂಬ ಏಜ್ ಆಗಿರೋರೆಲ್ಲ ಬರ್ತಾರಲ್ಲಿ.
ಹಾ ಹಾ. ಓ, ಯಾವುದೇ ವಯಸ್ಸಿನ ಭೇದ ಭಾವ ಇಲ್ಲ, ಅಂತರ ಇಲ್ಲ.
ವಯಸ್ಸಿನ ಅಂತರ ಇಲ್ಲ, ವಯಸ್ಸಿನ ಯಾರು ಚಿಕ್ಕ ವಯಸ್ಸಿಂದನೂ ಹೋಗ್ಬೋದು. ಒಂದು 20 ಅಂದರೆ ಹೆಚ್ಚಾಗೆಲ್ಲ ಮದುವೆ ಆಗಿರೋರು ಹೆಚ್ಚಾಗಿ ಹೋಗೋದು.
ಹಾ ಹಾ ಹಾ. ಹ್ಮ್ ಹ್ಮ್. ಅವ್ರಿಗೆ ಒಂದು ವೇದಿಕೆ ಬೇಕು.
ಚಿಕ್ಕ ವೇದಿಕೆ ಬೇಕು ಅಂತ, ಯಾಕೆಂದ್ರೆ ಆಚೆ ಹೋಗಿ ಮಾಡೋಕ್ಕಾಗಲ್ಲ ಅವ್ರಿಗೇನು.
ಹೌದು. ಹ್ಮ್ ಹ್ಮ್
ಇಂಥ ಪ್ರೋಗ್ರಾಮ್ಗಳೆಲ್ಲ ಅವರೇ ಚೆನ್ನಾಗಿ.
ಹ್ಮ್
ಅಲ್ಲೊಬ್ಬರು ಅನ್ನಪೂರ್ಣಮ್ಮ ಅಂತ ಒಬ್ರು ಇದ್ದಾರೆ, ಅವ್ರು ವಯಸ್ಸಾಗಿದ್ದಾರೆ, ಅವ್ರು ಲೆಕ್ಚರರ್ ಆಗಿದ್ದರು, ಈಗ ರಿಟೈರ್ಡ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವರು ಆ ಥರ ಮಕ್ಕಳು, ಈ ಹೆಣ್ಮಕ್ಳಿಗೋಸ್ಕರನೇ ವೇದಿಕೆ ಮಾಡಿದ್ದಾರೆ.
ಹಾ ಹಾ.
ಅವರು ಮುಂದಕ್ಕೆ ಬರಬೇಕು ಹೆಣ್ಮಕ್ಳು, ಪ್ರತಿಯೊಂದನ್ನು ಹೇಳ್ಕೊಡ್ಬೇಕು, ಅವ್ರಿಗೆಲ್ಲ ಗೊತ್ತಾಗಬೇಕು.
ಹ್ಮ್ ಹ್ಮ್ ಹ್ಮ್.
ಮನೆಗಂತೂ ಗಂಡ ಮಕ್ಕಳು ಅಂತ ಅದೇ ಇದರಲ್ಲಿ ಮುಳುಗೋಗಿರ್ತಾರೆ.
ಹೌದು, ಕರೆಕ್ಟ್.
ಆಚೆ ಬಂದವರು ಪ್ರತಿಯೊಂದಲ್ಲೂ ಭಾಗವಹಿಸ್ಬೇಕು ಅಂತ ಅವ್ರು ಒಂದು
ಹ್ಮ್ ಹ್ಮ್. ಅವರು ಇದನ್ನ ಸ್ಟಾರ್ಟ್ ಮಾಡಿದವರ, ಶುರು ಮಾಡಿದ ಅಕ್ಕನ ಬಳಗನ?
ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಎಲ್ಲರೂ ಸೇರಿ ಮಾಡಿದ್ದಾರೆ.
ಓಕೆ.
ಅಂದರೆ ಅವ್ರ ಉದ್ದೇಶ ಅದು, ಹೆಣ್ಮಕ್ಳು ಆಚೆ ಬಂದು ಸ್ವಲ್ಪ ಇಂಥದ್ರಲ್ಲೆಲ್ಲ ಭಾಗವಹಿಸ್ಬೇಕು ಅನ್ನೋ ಒಂದು ಉದ್ದೇಶದ ಮೇಲೆ ಅವರು ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಾರಲ್ಲಿ.
ಹ್ಮ್ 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 ಹ್ಮ್. ಓಕೆ ಓಕೆ
ಇವಾಗ ಕ್ಯಾಪ್ ಹಾಕ್ತೀನಿ, ಸಾಕು, ಬೇಯಬೇಕು. ಇವಾಗ 10 ನಿಮಿಷ ಆದಮೇಲೆ ವಿಸಿಲ್ ಬರುತ್ತೆ.
ಓಕೆ ಓಕೆ, ಸರಿ. ಈಗ ಒಂದು ವಿಸಿಲ್ ಬಂದಿದೆ, ಬಂದು ತಣ್ಣಗಾಗಿದೆ ಕುಕ್ಕರು.
ಹೌದು, ರೆಡಿ ಆಗಿದೆ.
ರೆಡಿ ಆಗಿರ್ಬೋದಾ? ನೋಡ್ತೀರಾ?
ನೋಡೋಣ.
ಓಕೆ. ಇನ್ನೇನಾದರೂ ಸ್ವಲ್ಪ ಕಲಿಸ್ಬೇಕಾಗತ್ತಾ?
ಇಲ್ಲ, ಇಷ್ಟೇ.
ಇಷ್ಟೇ, ಎಣ್ಗಾಯಿ ರೆಡಿ ಆಗಿಬಿಟ್ಟಿದೆ.
ರೆಡಿಯಾಗಿದೆ.
ಹಾಗಾದ್ರೆ ಟೇಸ್ಟ್ ನೋಡೇ ಬಿಡೋದಾ?
ಬೇಡ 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 ಬೇಡ, ನಾನು ಬಿಳಿ ಹೋಳಿಗೆ ಅಂತ ಮಾಡಿಕೊಡ್ತೀನಿ ನಿಮಗೆ, ಅದ್ರ ಮುಖಾಂತರ ನೀವು ಟೇಸ್ಟ್ ನೋಡಬೇಕು.
ಹೌದಾ? ಓಕೆ, ಇವಾಗ ಹೋಳಿಗೆ ಮಾಡ್ತೀನಿ ಅಂದರೆ ಬಿಳಿ ಹೋಳಿಗೆ ಅಲ್ವಾ? ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಮೈದಾ ಹಿಟ್ಟು ಒಂದು ಅರ್ಧ ಗಂಟೆ ಚಪಾತಿ ಹಿಟ್ಟಿನ ಥರ ಮಾಡ್ಕೊಂಡಿದ್ದೀನಿ.
ಓಕೆ,
ಅದಾದಮೇಲೆ
ಇದಿವಾಗ ಇದೇನಿದು?
ಇದು ಅಕ್ಕಿ ಹಿಟ್ಟು ಮುದ್ದೆ ಮಾಡ್ಕೋಬೇಕು.
ಅಕ್ಕಿ ಹಿಟ್ಟು ಅಲ್ವಾ?
ಅಕ್ಕಿ ಹಿಟ್ಟು.
ಇದು ಮೈದಾ ಹಿಟ್ಟು ಚಪಾತಿ ಥರ ಮಾಡ್ಕೊಂಡಿದ್ದೀರಾ.
ಹೌದು.
ಮತ್ತೆ ಇದು ಉಪ್ಪು ಅಷ್ಟೇ.
ಉಪ್ಪು ಅಷ್ಟೇ, ಇನ್ನೇನು ಬೇಕಾಗಲ್ಲ.
ಓಕೆ, ಇದನ್ನ ನಾವು ಯೂಶಲಿ ಇದು ಮಾಡುವಾಗ ಒಂದು ಅರ್ಧ ಗಂಟೆ ನೆನೆಗೆ ಬಿಡಬೇಕು.
ನೆನೆಹಾಕಿ ಬಿಡಬೇಕು, ಇಲ್ಲ ಅಂದರೆ ಅದು ಸ್ಮೂತ್ ಬರಲ್ಲ
ಓಕೆ, ಇಷ್ಟು ಸಾಮಗ್ರಿಗಳನ್ನು ತಗೊಂಡ್ಬಿಟ್ಟಿದ್ದೀವಿ.
ಅಷ್ಟೇ.
ಇನ್ನು ಮಾಡೋಕ್ಕೆ ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ.
ಓಕೆ, ಏನು ಬೇಕಿವಾಗ?
ಒಂದು ತಪ್ಪಲೆ ಬೇಕು.
ಓಕೆ, ಒಲೆ ಹಚ್ಕೊತೀರಾ?
ಹಚ್ಕೊಂಡು
ಹ್ಞೂ
ನೀರು ಕೊಡಿ,
ಓಕೆ, ಎಷ್ಟು ನೀರು ತಗೊಳ್ಬೇಕು?
ಒಂದು ಲೋಟದಷ್ಟು.
ಓಕೆ, ಸರಿ, ಸಾಕಾಗತ್ತಾ?
ಸಾಕಾಗುತ್ತೆ.
ಹ್ಞೂ
ಇವಾಗ ನೀರು ಕುದಿಯೋವರೆಗೂ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ ರುಚಿ ತಕ್ಕಷ್ಟು, ಜಾಸ್ತಿ ಹಾಕ್ಬಾರ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ನೀರು ಕುದಿಯುತ್ತೆ.
ಹ್ಞೂ ಹ್ಞೂ
ಕುದಿಯೋ ಟೈಮಲ್ಲಿ ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಮುದ್ದೆ ಮಾಡ್ಕೋಬೇಕು.
ಓಕೆ, ಈಗ ನಾವು ರಾಗಿ ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ.
ಅದೇ ಥರ, ಸೇಮ್ ಅದೇ ಥರ.
ಓಕೆ ಓಕೆ, ಸರಿ ಸರಿ. ರಾಗಿ ಮುದ್ದೆ ಎಲ್ಲ ಮಾಡ್ತೀರಾ ಮನೇಲಿ?
ಡೈಲಿ ಮಾಡ್ತೀವಿ ಮನೆಗೆ, ಬೇಕೇ ಬೇಕು.
ಡೈಲಿ ಮುದ್ದೆ ಬೇಕೇ ಬೇಕು.
ಅಂದರೆ ಮಧ್ಯಾಹ್ನ ಟೈಮಲ್ಲಿ ಮಾಡಲ್ಲ, ನೈಟ್ ಮಾಡ್ತೀನಿ.
ಹ್ಞೂ ಹ್ಞೂ ಹೌದಾ? ಅನ್ನ ಮಧ್ಯಾಹ್ನ ಎಲ್ಲ ಅನ್ನ ತಿನ್ನೋದಾ?
ಅನ್ನ ತಿನ್ನೋದು. ನಾನು ಒಬ್ಬಳೇ ಇರ್ತೀನಿ ಮನೆಯಲ್ಲಿ, ಎಲ್ಲ ಕೆಲಸಗಳಿಗೂ ಮತ್ತು ಸ್ಕೂಲ್ಗೆ ಹೋಗಿರ್ತಾರೆ, ಕಾಲೇಜಿಗೆ ಹೋಗಿ ಒಬ್ಬಳೇ ಇರ್ತೀನಲ್ಲ, ಮಧ್ಯಾಹ್ನ ಟೈಮಲ್ಲಿ ಏನೂ ಮಾಡಲ್ಲ, ನೈಟ್ ಮಾತ್ರ ಮಾಡ್ತೀನಿ.
ಹೌದೌದು. ಹ್ಞೂ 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 ಓಕೆ ಓಕೆ, ಸರಿ ಸರಿ. ಈಗ ಈ ಹೋಳಿಗೆ, ಬಿಳಿ ಹೋಳಿಗೆ ಅಂತ ಹೇಳಿದ್ರಲ್ಲ, ಬೇರೆ ಯಾವ್ದ್ರ ಜೊತೆ ತಿನ್ಬೋದು?
ಚಟ್ನಿನೂ ಮಾಡ್ಕೊಂಡು ತಿನ್ಬೋದು, ಕಾಯಿ ಚಟ್ನಿ.
ಹೋಳಿಗೆನ. ಓಕೆ ಓಕೆ, ಆಯ್ತು.
ಕಾಯಿ ಚಟ್ನಿ ಇಲ್ಲ ಕೆಲವರೆಲ್ಲ ಕಾಯಿ ಹಾಲು ಅಂತ ಮಾಡ್ಕೊತಾರೆ.
ಹ್ಞೂ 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 ಕುದೀತಾ ಇದೆ.
ಕುದೀತಾ ಇದೆ.
ಹ್ಞೂ ಹ್ಞೂ
ಇವಾಗ ಹಸಿಟ್ಟು
ಹ್ಞೂ ಹ್ಞೂ
ಚೆನ್ನಾಗಿ ಕುದಿಬೇಕಿದು.
ಸರಿ ಸರಿ.
ಮುದ್ದೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಆಫ್ ಮಾಡ್ತೀನಿ, ಸಾಕು, ಆಗಿದೆ.
ಸರಿ ಸರಿ. ಓಕೆ, ಅಷ್ಟು ಒಂದು ನಿಮಿಷ ಒಲೆ ಮೇಲೆ ಇಟ್ಬಿಟ್ಟು ಬಿಸಿನೀರಿಗೆ ಹಾಕ್ಬಿಟ್ರೆ ಆಗ್ಬಿಡುತ್ತೆ.
ಆಗ್ಬಿಡುತ್ತೆ.
ಓಕೆ.
ಯಾಕೆಂದರೆ ಅಕ್ಕಿ ಹಸಿಟ್ಟಲ್ವಾ, ಇಲ್ಲ ಅದು ಅಂಟಂಟು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಹಂಗೆ ಮಾಡಿಬಿಟ್ರೆ ಒಂಥರ ಬಿಟ್ಕೊಂಡಂಗೆ ಆಗ್ಬಿಡುತ್ತೆ, ಅದರಿಂದ.
ಹೌದು, ಅದರಿಂದ ಬರೇ ನೀರನ್ನ ಹಾಕೊಂಡ್ಬಿಟ್ರೆ ಮಾಡೋದಕ್ಕಾಗೋದಿಲ್ಲ ಅನ್ನೋ ಉದ್ದೇಶದಿಂದ ಬಿಸಿನೀರಲ್ಲಿ ಹಾಕಿರ್ತೀರ.
ಹೌದು, ಬಿಸಿನೀರು ಹಾಕಿ.
ಓಕೆ, ಸರಿ.
ಇದು ರೊಟ್ಟಿ ಥರ ಬರಲ್ಲ. ಆಮೇಲೆ
ಹ್ಞೂ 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 ಸರಿ ಸರಿ.
ನಾವು ರೊಟ್ಟಿ ಮಾಡಬೇಕಾದ್ರೂ ಅಷ್ಟೇ ಬಿಸಿನೀರು ಕುದಿಯೋಕೆ ಹಾಕ್ಬಿಟ್ಟು
ಹ್ಞೂ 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 ಇದೇ ಥರನೇ ಪ್ರತಿ ರೊಟ್ಟಿನೂ ಇದೇ ಥರನೇ ಮಾಡ್ಕೊತೀರಾ ನೀವು, ಅಥವಾ ಡೈರೆಕ್ಟ್ ಬಿಸಿನೀರನ್ನ ಹಿಟ್ಟಿಗೆ ಹಾಕಿದ್ರೆ ಆಗಲ್ವಾ?
ಮಾಡ್ಕೊತೀವಿ. ಇಲ್ಲ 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 ಇಲ್ಲ,
ಹೌದಾ? ಹ್ಞೂ ಹ್ಞೂ ಹೇಳ್ದಂಗೆ ನೀಟಾಗಿ ತಟ್ಟೋದು ನೀಟಾಗಿ ಬರಬೇಕು ಅಂದ್ರೆ ಇದೇ ರೀತಿ ಪ್ರೋಸೆಸ್ ಫಾಲೋ ಮಾಡಬೇಕು ಅಲ್ವಾ?
ಆಗಿದೆ. ಹೌದು. ಸ್ಪೂನ್ ಕೊಡಿ ಒಂದು.
ಸೊ ಎಣ್ಗಾಯಿ ಮಾಡಿದಾಗೆಲ್ಲ ಇದು ಬಿಳಿ ಹೋಳಿಗೆನೆ ಮಾಡೋದಾ
ಹೌದು, ಚಪಾತಿಗೂ ಮಾಡ್ಕೋಬೋದು ಎಣ್ಣೆಗಾಯಿ,
ಎಣ್ಗಾಯಿನ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು.
Okay okay.
ಕೆಲವರು ಮುದ್ದೆಗೂ ತಿಂತಾರೆ ಹತ್ಕೊಂಡು, ಚೆನ್ನಾಗಿರುತ್ತೆ.
ಹೌದಾ? ಓಕೆ ಓಕೆ
ಇವಾಗ ಬಿಳಿ ಹೋಳಿಗೆ ಮಾಡ್ಕೊಳ್ಳೋಣ.
ಓಕೆ, ಶುರು ಮಾಡಿ ಹಾಗಾದ್ರೆ.
ಸ್ವಲ್ಪ ನೀರು ಕೊಡಿ ಒಂದು ಬೌಲಲ್ಲಿ, ಯಾಕೆಂದರೆ ಕೈ ಅಂಟುತ್ತೆ,
ಹೌದಾ? ಹ್ಞೂ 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 ಸರಿ. ಸ್ವಲ್ಪ ಬಿಸಿ ಇದೆ ಅಂತ ಹೇಳಿ, ಅಂದ್ರೆ ಅಂಟಬಾರ್ದು ಅಂತ ನೀರು ತಗೊಂತೀರಾ?
ಅಂಟಬಾರ್ದು ನೀರು.
ಓಕೆ ಓಕೆ, ಸರಿ ಸರಿ.
ಈ ಥರ ಉಂಡೆ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಚಪಾತಿ ಹಸಿಟ್ಟು ಥರ ಮಾಡಿದ್ದೀವಲ್ಲ, ಇದನ್ನು ನಾವು ಒಬ್ಬಟ್ಟು ಯಾವ ಥರ ಮಾಡ್ಕೊತೀವೋ ಆ ಥರ ಮಾಡಿಕೊಂಡು ಅಗಲ ಮಾಡ್ಕೋಬೇಕು.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ. ಇವಾಗ ನಾವು ಬೇಳೆ ಒಬ್ಬಟ್ಟು ಎಲ್ಲ ಮಾಡ್ತೀವಲ್ಲ ಅದೇ ಥರನೇ.
ಮಾಡ್ದಂಗೆ ಅದೇ ಥರನೇ, ಅದೇ ಥರನೇ.
ಓಕೆ ಓಕೆ. ಅದರಲ್ಲಿ ಸಿಹಿ ಏನದು ಹೂರ್ಣ ಹಾಕ್ತೀವಿ, ಅದ್ರ ಬದಲು ನೀವು ಹಸಿ ಹಿಟ್ಟು.
ಹೂರ್ಣ ಹಾಕ್ತೀವಿ, ಇದಕ್ಕೆ ಹಸಿಟ್ಟು, ಅಕ್ಕಿ ಹಸಿಟ್ಟು.
ಸೊ ಹಾಗಾಗಿ ಇದು ಬಿಳಿ ಹೋಳಿಗೆ.
ಬಿಳಿ ಹೋಳಿಗೆ ಇದನ್ನ ಈ ಥರ ಫಿಲ್ ಮಾಡಬೇಕು.
Okay okay.
ತುಂಬ ಹೋಳಿಗೆಗಳೆಲ್ಲ ಮಾಡ್ತೀರಾ ಮನೇಲಿ?
ಒಬ್ಬಟ್ಟು ಹೆಚ್ಚ ಮಾಡ್ತೀವಿ ಮನೇಲಿ.
ಹೌದಾ? ಏನೇ ವಿಶೇಷ ದಿನ ಆದರೂ ಒಬ್ಬಟ್ಟ?
ಒಬ್ಬಟ್ಟು ಇಷ್ಟ,
ಹೌದಾ? ಮನೆಯವ್ರಿಗೆಲ್ಲ ಇಷ್ಟನಾ, ಮಕ್ಕಳಿಗೆ ಇಷ್ಟನಾ?
ಮಕ್ಳಿಗೆ ಇಷ್ಟ.
ಹ್ಮ್ ಹ್ಮ್ ಹ್ಮ್.
ಇವಾಗ ಹಿಂಗೆ ರೌಂಡ್ ಮಾಡಿಕೊಂಡು
ಓಕೆ,
ದಾತಡಿ ಕಟ್ಟಿಗೆ ಕೊಡಿ.
ಹ್ಞೂ ಸರಿ,
ಇವಾಗ ಹೆಂಚು ಒಲೆ ಮೇಲೆ ಇಡೋಣ.
ಕಾಯಿಸ್ಕೊಂಡ್ಬಿಡೋಣ.
ಕಾಯಿಸ್ಕೋಬೇಕು. ಇದು ಹೊಸ ಅಷ್ಟರಿಗೆ ಹೆಂಚು ಕಾಯುತ್ತೆ.
ಓಕೆ.
ಈ ಥರ ಚಪಾತಿ ಥರ ಬಸಿಬೇಕು.
ಹ್ಮ್ ಹ್ಮ್. ಓಕೆ.
ನಮ್ಗೆ ಎಷ್ಟು ದಪ್ಪ ಬೇಕಾದ್ರೂ ದಪ್ಪ, ಸಣ್ಣ ಅಂದರೆ ಸಣ್ಣ, ತೆಳು ಬೇಕಾದ್ರೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಚ್ಕೊಂಡ್.
ಇವಾಗ ಹೆಂಚು ಕೊಡಿ, ಕಾಯಲಿ ಒಂದು ಸ್ವಲ್ಪ ಹೆಂಚು.
ಹ್ಮ್ ಹ್ಮ್ ಹ್ಮ್
ಕಾಯೋರ್ಗೆ ಬೇಕಾದ್ರೆ ಇನ್ನೂ ಸಣ್ಣ ಮಾಡ್ಕೊಬೋದು, ತೆಳ್ಳು ಮಾಡ್ಕೊಬೋದು.
ಹ್ಮ್ ಹ್ಮ್.
ನೋಡಿ
ಹಾಂ ಹಾಂ, ಚೆನ್ನಾಗಿ ಬರ್ತಾ ಇದೆ.
ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಮುದ್ದೆ ಥರ ಮಾಡಿಕೊಂಡ್ರೆ ಅದು ಒಡೆಯಲ್ಲ.
ಹೌದು. ಇದು ತಟ್ಟೋದೇನ್ ಬೇಡ, ರೊಟ್ಟಿ ಅಂದ್ರೆ ಹೋಳಿಗೆ ಅಂತ ಹೇಳಿದ್ರೆ ಹಿಂಗೆ ಕಲ್ಸ್ಬಿಟ್ರದು.
ತಟ್ಟೋದು ಅಲ್ಲ, ತಟ್ಟಿರೋ ದಪ್ಪ ಬರುತ್ತೆ.
ಹಾ, ಚೆನ್ನಾಗಿ ಬರಲ್ಲ, ಅದಕ್ಕೆ ನೀವು ಚಪಾತಿ ತರ ಲಡ್ಸ್ಬಿಡೋದು.
ಇಲ್ಲ, ಚಪಾತಿ ಥರ ಮಾಡಿದ್ರೆ ನೀಟಾಗಿ ತೆಳ್ಳಗಿರುತ್ತೆ.
ಓಕೆ.
ಸ್ವಲ್ಪ ಎಣ್ಣೆ ಇಲ್ಲಿ ಹಿಂಗೆ ನೋಡಿಕೊಂಡ್ರೆ ಬಿಸಿ ಆಗಿದಿಲ್ಲ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಅದೇ ಬರೋದು. ಇವಾಗ ಆಗಿದೆ. ತಿರ್ಬೇಕಾಗತ್ತೆ ನೋಡಿ, ಪೂರಿ ಥರ ಊದ್ಕೊಳ್ಳುತ್ತೆ.
ಹ್ಮ್. ಹೌದು, ಚೆನ್ನಾಗಿ ಏನದು ಮಧ್ಯದಲ್ಲಿ ಲೇಯರ್ ಹಾಕಿದ್ದೀರಾ, ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ ಹ್ಞೂ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ,
ಓಕೆ, ಈಗ ಎಣ್ಗಾಯಿನ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ, ಈಗೇನು ಮಾಡೋದು?
ರೆಡಿ ಮಾಡಿ. ಇವಾಗ ನೀವು ತಿನ್ನಬೇಕು, ಟೇಸ್ಟ್ ನೋಡಬೇಕು.
ಓಕೆ, ಸರಿ ಸರಿ.
ಟೇಸ್ಟ್ ನೋಡ್ಬಿಟ್ಟು ಹೇಳಿ ಯಾವ ಥರ ಇದೆ ಅಂತ.
ಓಕೆ, ಖಂಡಿತವಾಗಿ ಹೇಳ್ತೀನಿ. ಒಂಥರ ಡಿಫ್ರೆಂಟ್ ಆಗಿದೆ ಇದಂತೂ, ಅದು ಕಲರೇ ಬೇರೆ ಆ್ಯಕ್ಚುಲಿ ಎಣ್ಗಾಯಿದು, ಇದೇನೋ ವಿಭಿನ್ನವಾಗಿದೆ.
ಹೌದು, ಕಲರೇ ಬೇರೆ. ಹೌದು,
ಎಣ್ಗಾಯಿ ಮತ್ತೆ ಬಿಳಿ ಹೋಳಿಗೆ ಇದಂತೂ ಸ್ಮೂತ್ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ.
ಸ್ಮೂತ್ ಇದೆ. ಹೌದು,
ಏನದು ಅಗಿಯೋದೇ ಬೇಡ,
ಅಗಿಯೋದೇ ಬೇಡ.
ಏನದು ಒಳಗೆ ಹೋಗ್ಬಿಡ್ತು. ಎರಡು ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ಮನೇಲಿ ಮಾಡ್ಕೋಬೇಕು. ಅಷ್ಟು ಒಳ್ಳೆ ಅಡುಗೆಯನ್ನ ಇವತ್ತು ಮಾಡಿದ್ದೀರಾ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನೀವು ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ BASAVA TV ಅವರಿಗೆ ನನ್ನ ಧನ್ಯವಾದಗಳು.
ಎಣ್ಣೆಗಾಯಿ ಮಾಡಲು ಬೇಕಾಗುವ ಪದಾರ್ಥಗಳು: ಜೀರಿಗೆ ಅರ್ಧ ಚಮಚ, ಧನಿಯಾ 2 ಚಮಚ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಗಸಗಸೆ ಅರ್ಧ ಚಮಚ, ಅರಿಶಿನ ಸ್ವಲ್ಪ, ಈರುಳ್ಳಿ ಅರ್ಧ ಕಪ್, ಮೆಣಸಿನಕಾಯಿ 4ರಿಂದ 5, ಬೆಳ್ಳುಳ್ಳಿ 4ರಿಂದ 5 ಎಸಳು, ಹಸಿ ಕೊಬ್ಬರಿ ಅರ್ಧ ಕಪ್, ಬದನೆಕಾಯಿ 1/4 ಕೆಜಿ, ರುಚಿಗೆ ತಕ್ಕಷ್ಟು ಉಪ್ಪು. ಎಣ್ಣೆಗಾಯಿ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಧನಿಯಾ, ಜೀರಿಗೆ, ಗಸಗಸೆ, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಹಸಿ ಕೊಬ್ಬರಿ ತುರಿ, ಸ್ವಲ್ಪ ನೀರು ಎಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನು ಬದನೆಕಾಯಿಗೆ ತುಂಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಕುಕ್ಕರ್ ಪಾತ್ರೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು, ತುಂಬಿಟ್ಟುಕೊಂಡ ಮಿಶ್ರಣವನ್ನು ಹಾಕಿ ಸ್ವಲ್ಪ ಸಮಯ ಬೇಯಿಸಿ. ನಂತರ ಉಳಿದ ಮಿಶ್ರಣ ಮತ್ತು ನೀರು ಹಾಕಿ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೂಗಿಸಿದರೆ ರುಚಿ ರುಚಿಯಾದ ಎಣ್ಣೆಗಾಯಿ ಸವಿಯಲು ಸಿದ್ಧ. ಬಿಳಿ ಹೋಳಿಗೆ ಮಾಡಲು ಬೇಕಾಗುವ ಪದಾರ್ಥಗಳು: ಅಕ್ಕಿ ಹಿಟ್ಟು, ನೆನೆಸಿದ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಬಿಳಿ ಹೋಳಿಗೆ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಒಂದು ಲೋಟ ನೀರು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಕುದಿಯುವಾಗ ಅಕ್ಕಿ ಹಿಟ್ಟು ಹಾಕಿ ಮುದ್ದೆ ತಯಾರಿಸಿಕೊಳ್ಳಿ. ನಂತರ ಮೈದಾ ಹಿಟ್ಟಿನಲ್ಲಿ ಸಣ್ಣ ಉಂಡೆಯನ್ನು ಇಟ್ಟು ಹೋಳಿಗೆ ಆಕಾರಕ್ಕೆ ಲಟ್ಟಿಸಿಕೊಂಡು ಕಾದ ಹೆಂಚಿನ ಮೇಲೆ ಎರಡೂ ಕಡೆ ಬೇಯಿಸಿದರೆ ರುಚಿ ರುಚಿಯಾದ ಬಿಳಿ ಹೋಳಿಗೆ ಎಣ್ಣೆಗಾಯಿ ಜೊತೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಬಿಳಿ ಹೋಳಿಗೆ ಮತ್ತು ಎಣ್ಗಾಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.